ಶಿಷ್ಯರು ಇಬ್ರು ಇದ್ದಾರೆ. ಏನಾಯ್ತು ಫಸ್ಟ್ ಫಸ್ಟ್?
ಸರ್, ತುಂಬಾನೇ ಖುಷಿ ಆಯ್ತು. ಇದು ಮೂವಿ ಖಾಲಿ ಆಡಿಯನ್ಸ್ಗಲ್ಲ, ಪ್ರತಿಯೊಬ್ಬ ಆಕ್ಟರ್ ಆಗ್ಬೇಕು, ಇಲ್ಲ ಒಂದು ಕಲೆಯಲ್ಲಿ ನಾನೇನಾದ್ರು ಮಾಡ್ಬೇಕು, ಅಥವಾ ಮ್ಯೂಸಿಷಿಯನ್ ಆಗಿರ್ಬೋದು, ಸಂಗೀತ ಹಾಡುಗಾರನಾಗಿರ್ಬೋದು, ಅಥವಾ ಒಬ್ಬ ಚಿತ್ರಕಾರ ಆಗಿರ್ಬೋದು, ಆಕ್ಟರ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಮೂವಿ ತುಂಬಾ ಸ್ಫೂರ್ತಿ ಆಗುತ್ತೆ. ಎಲ್ಲರ ಲೈಫ್ ನಾವೇನು ಅನ್ಕೊಂತೀವಿ, ಹಿಂಗ ಆಗುತ್ತೆ, ನಮ್ ಕನಸು ಹಿಂಗ್ ಆಗುತ್ತೆ. ಅವ್ನು ಹೇಳಿದ್ರಲ್ಲ, ಅವ್ನ ಡೈಲಾಗ್ ಇದೆ, ಮೇಲ್ಗಡೆ ಒಬ್ಬ ಡೈರೆಕ್ಟರ್ ಇದ್ದಾನೆ, ಅವ್ನು ಏನ್ ಮಾಡಿದ್ರೆ ಹಂಗೇನಾಗೋದು ಅಂತ ಹೇಳ್ಬಿಟ್ಟು. ಸೊ ಈ ಮೂವಿಲಿ ಅಂತ ಒಂದು ಟ್ವಿಸ್ಟ್ ಇದೆ. ಪ್ರತಿಯೊಬ್ಬ ಕಲೆನ ಇಷ್ಟಪಡೋರಿಗೆ ಈ ಮೂವಿ ತುಂಬಾನೇ ಕಾಡುತ್ತೆ, ಸ್ಫೂರ್ತಿ ಕೊಡುತ್ತೆ, ಎಲ್ಲ ಮಾಡುತ್ತೆ. ಇದಕ್ಕಿಂತ ನಮ್ ಶಿಷ್ಯ ಅಂತ ಹೇಳ್ಬೋದು, ಶಿಷ್ಯ ಅಲ್ಲ, ನಾನು ತುಂಬಾ ಪ್ರೀತಿಯಿಂದ ಅನಿಲ್ ಅಂತ ಕರಿತೀನಿ. ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವರದೊಂದು ಡೈಲಾಗ್ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ನೀವು ಬೆಂಕಿ ಹತ್ತೀರಾ, ಅದನ್ನ ಉಳಿಸ್ಕೊಂಡು ಹೋಗ್ತಾರೆ.
ನಾನು ಹೋದ್ಮೇಲೆ ಇವ್ರು ಬೆಂಕಿ ಜಾಸ್ತಿ ಮಾಡ್ಕೋತಾರೆ. ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅನಿಲ್. ಯಾಕಂದ್ರೆ ಇವ್ರ ಜೊತೆಗೆ ನಾನು ಸುಮಾರು ಒಂದು 6-7 ವರ್ಷದಿಂದ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ನಮ್ಗೆ ಡಿಜಿಟಲ್ ಒಬ್ಬ PR ಆಗಿ ಅಥವಾ PR ಆಗಿ ನಾವು ತುಂಬಾ ಜೊತೆ ಕೆಲಸ ಮಾಡಿದ್ದೀವಿ, ಕೆಲವೊಂದು ಕಷ್ಟ ಸುಖ ಹಂಚ್ಕೊಂಡಿದ್ದೀವಿ. ಇವತ್ತು ಸ್ಕ್ರೀನ್ ಅಲ್ಲಿ ಜೊತೆ ನೋಡ್ಬೇಕಾದ್ರೆ ಅನಿಲ್ ಇನ್ನೊಂದು ಮುಖ ಅಂತ ನಾವು ಹೇಳ್ಬೋದು. ನಾನು ಯಾವತ್ತೂ ಕೂಡ ಈ ತರ ನೋಡಿರ್ಲಿಲ್ಲ, ಅವರ ಪರ್ಫಾರ್ಮೆನ್ಸ್ ನೋಡಿರ್ಲಿಲ್ಲ. ಆಂಕರಿಂಗ್ ಆಗ್ಬಿಟ್ಟು ಮಾಡ್ಬೇಕಾದ್ರೆ ಅಥವಾ ಏನು ಕ್ವಶನ್ ಕೇಳ್ಬೇಕಾದ್ರೆ ನೋಡ್ತಿದ್ದೆ. ಬಟ್ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಫ್ಯೂಚರ್ ಇದೆ, ತುಂಬಾ ಚೆನ್ನಾಗಿ ಆಗ್ಲಿ.
100% ಇದು ಇವ್ರಿಗಳ ಸಪೋರ್ಟ್. ಏನಕ್ಕೆ ಅಂದ್ರೆ ನಾನ್ ಸರ್ Yash Shetty ಅವ್ರ ಜೊತೆ ಆಲ್ಮೋಸ್ಟ್ ಎಲ್ಲ ಸ್ಕ್ರೀನ್ ಶೇರ್ ಮಾಡುವಾಗ ಶೂಟಿಂಗ್ ಮೈಸೂರಲ್ಲಿ ಶೂಟಿಂಗ್ ಇದ್ದಾಗ ಟ್ರಾವೆಲ್ ಮಾಡ್ಕೊಂಡ್ ಬಂದಾಗ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿ ತಿನ್ನೋದಿದೆಯಲ್ಲ, ಯೂಶಲಿ ಒಂದಿಷ್ಟು ಜನ ಆರ್ಟಿಸ್ಟ್ ತಮ್ಮದಾಯ್ತು ತಮ್ಮ ಕ್ಯಾರೆಕ್ಟರ್ ಆಯ್ತು ಅಂತ ಮುಗಿಸ್ಕೊಂಡು ಹೋಗ್ತಾರೆ. ಬಟ್ Yash Shetty ಅವ್ರು ಹಂಗಲ್ಲ, ಜೊತೆಲಿರೋರು ಹೆಂಗ್ ಮಾಡ್ಬೇಕು ಏನೇನ್ ಮಾಡ್ಬೇಕು ಅಂತ ಹೇಳಿ ತಿಳ್ಸ್ಕೊಂಡ್ ಬರ್ತಾರೆ ಸರ್. ಅದೇ ಅವ್ರ ದೊಡ್ಡ ಗುಣ. ಇವತ್ತು ನಾನು ಏನೇ ಮಾಡಿದೀನಿ ಅಂದ್ರೆ ಇದಕ್ಕೆ ಇವ್ರದ್ದು ಸಪೋರ್ಟ್ ಇದೆ ಅನ್ನೋದು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಸ್, ಕಷ್ಟಪಟ್ಟು ಮಾಡಿದೀವಿ, ಹೆತ್ತರಿಗೆ ಹೆಗ್ಣ ಮುದ್ದೆ ಅನ್ನೋದು ನಮ್ಮ ಸಿನಿಮಾ ನಮಗೆ ಚೆನ್ನಾಗಿದೆ ಅಂತ ನಾವು ಹೇಳೇ ಹೇಳ್ತೇವೆ. ಬಟ್ ನಮ್ಮನ್ನ ಹೊರತಾಗಿ ನೋಡಿರುವಂತ ಆಡಿಯನ್ಸ್ ಹೇಳ್ತಾರಲ್ಲ, ಆ ರಿಪೋರ್ಟ್ ನ ಕೇಳ್ಕೊಂಡ್ ಥಿಯೇಟರ್ ಬನ್ನಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ
ನಿಮ್ಮನ್ನ ಕೇಳಲೇಬೇಕು, ಕಿರಣ್ ರಾಜ್ ಅವರು ಅಪಘಾತಕ್ಕೊಳಗಾಗಿ ಸ್ವಲ್ಪ ಸುಧಾರಿಸ್ಕೊತಾ ಇದ್ದಾರೆ, ಹೇಗಿದ್ದಾರೆ ಏನು?
ಸರ್. ಓಕೆ, ಪರವಾಗಿದ್ದಾರೆ. ದೇವ್ರ ದಯೆಯಿಂದ ತುಂಬಾ ದೊಡ್ಡ ರೀತಿಯಲ್ಲಿ ಏನಾಗಿಲ್ಲ. ಅದೇ ಕೂದಲ ಹಳೆ ಅಂತೀವಲ್ಲ, ದೊಡ್ಡದಲ್ಲಾಗೋದೇನೋ ಚಿಕ್ಕದಲ್ಲಾಗಿಲ್ಲ ಅಂತಾರಲ್ಲ, ಆ ತರ ಕಾರ್ ಚೆಕಮ್ ಆಗಿದೆ. ಸ್ವಲ್ಪ ಅವ್ರಿಗೆ ಎದೆ ಏಟ್ ಬಂದಿದೆ, ಹಾಗಾಗಿ ಇವತ್ತು ಅವ್ರು ಬರಕ್ಕಾಗಿಲ್ಲ. ಬಟ್ 100% ಪ್ರತಿಯೊಂದು ನಡೀತಿರುವಂತ ರಿಪೋರ್ಟ್ ನ ಮನೇಲಿ ಇಟ್ಕೊಂಡೆ ಕೇಳ್ತಾರೆ. ಬೇಗ ರೆಡಿ ಆಗ್ಬಿಟ್ಟು ಬೇಗ ಅವರು ಕೂಡ ನಮ್ ಜೊತೆ ಜಾಯ್ನ್ ಆಗಲಿ ಅಂತ ನಾವು ಕೇಳ್ತೀವಿ ಸರ್.
ನಿಜವಾಗ್ಲೂ ಅವ್ರ ಅಬ್ಸೆನ್ಸ್ ಎಲ್ಲ ತುಂಬಾ ಫೀಲ್ ಮಾಡ್ತಿದ್ವಿ. ಯಾಕಂದ್ರೆ 3-4 ವರ್ಷದ ಅವ್ರ ಶ್ರಮ ಇದೆ ಇದರಲ್ಲಿ, ಒಳ್ಳೊಂದು ಫೈಟ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಆಕ್ಟರ್ ಜೊತೆ ಆಕ್ಟ್ ಮಾಡಿದ್ದಾರೆ. ಅವ್ರು ಅಲ್ಲಿಗೆ ಅಲ್ಲಿ ಮಲ್ಕೊಂಡು ಅವ್ರೇನ್ ನೋವು ಅನುಭವಿಸ್ತಾರೆ ನಮ್ಗೆ ಗೊತ್ತಿಲ್ಲ. ಬಟ್ ಮೂವಿ ತುಂಬಾ ಚೆನ್ನಾಗಿ ಮಾಡಿದಾರ ರಾಣಿ ರಾಘವ್ ಅವರೇ, ಕಿರಣ್ ರಾಜ್ ಅವರೇ. ನಿಜವಾಗ್ಲೂ ಮೂವಿ ಗೆಲ್ಲುತ್ತೆ, ತುಂಬಾ ಚೆನ್ನಾಗಿದೆ.